Guys, welcome back to my YouTube channel. ಈಗ ಇನ್ನೊಂದು ಹೆಸರು ರಿವೀಲ್ ಆಯಿತು, ಫೋರ್ತ್ ಕಂಟೆಸ್ಟೆಂಟ್ ಇದು ಗೋಲ್ಡ್ ಸುರೇಶ್ ಅಂತೆ. ಸೊ ಇವರನ್ನು ನಾನು ನಿಜವಾಗ್ಲೂ ನೋಡಲಿಲ್ಲ, ಯಾರು ಅಂತಲೇ ಗೊತ್ತಿಲ್ಲ ನನಗೆ. ಸೊ ಆ್ಯಕ್ಚುಲಿ ನಾರ್ಮಲ್ ಪೀಪಲ್ ಆಗಿರ್ತಾರೆ, ಬಟ್ ಅವರ ಒಂದೊಂದು ಕಡೆಯಲ್ಲಿ ಒಂದು ಫೇಮಸ್ ಆಗಿರ್ತಾರೆ. ಹಾಗೆ ನೋಡಿದರೆ ನಾನು ಕೂಡ ಹಾಗೆ ನಾರ್ಮಲ್ ಪೀಪಲ್ ಆಗಿ ಫೇಮಸ್ ಆಗಿದ್ದೀನಿ. ಬಟ್ ಹೀಗೆ ಎಲ್ಲ ಯಾಕೆ ಮಾಡ್ತಾರೆ ನನಗೆ ಅದು ಒಂದೊಂದು ಕಂಟೆಸ್ಟೆಂಟ್, ಫಸ್ಟ್ ಇದು ಕಂಟೆಸ್ಟೆಂಟ್ ಓಕೆ ಸತ್ಯ ನಾ ಹೇಳ್ತೀನಿ, ಬಟ್ ನೆಕ್ಸ್ಟ್ ಇದು ಕಂಟೆಸ್ಟೆಂಟ್ ನೋಡುವಾಗ ನನಗೆ ಫೀಲ್ ನನಗೆ ಚೂರಿಯಲ್ಲಿ ಚುಚ್ಚಿದಾಗೆ ಆಗ್ತುಂಟು, ಅಷ್ಟು ಬೇಜಾರಾಗ್ತುಂಟು ಅಂತ ಹೇಳ್ಬೋದು. ಏಕೆಂದರೆ ಇನ್ನು ಹೇಗಿರ್ತಾರೆ ಅಂದರೆ ನನಗಂತೂ ಹೇಗಿದ್ದಾರೆ ಅಂತ ಗೊತ್ತಿಲ್ಲ ಗೈಸ್. ಇವರು ಸ್ವರ್ಗಕ್ಕೆ ಹೋಗಬೇಕಾ ನರಕಕ್ಕೆ ಹೋಗಬೇಕಾ ಅಂತ ನೋಡಬೇಕು. ಎರಡು ಕೋಟಿ ಚಿನ್ನ ಧರಿಸಿದವರು ಐವತ್ತು ಲಕ್ಷ ಅವರಿಗೆ ಸಿಗ್ತದ, ಅದು ಥಿಂಕ್ ಮಾಡಬೇಕಿನ್ನು. ಏಕೆಂದರೆ ಎರಡು ಕೋಟಿ ಚಿನ್ನ ಧರಿಸಿದರೆ ಗ್ರೇಟ್, ಆದರೆ ನಮ್ಮಂಥವ್ರನ್ನೆಲ್ಲ ಸೆಲೆಕ್ಟ್ ಮಾಡಬೇಕಲ್ಲ. ನಾವೆಲ್ಲ ತುಂಬ ಮಾತಾಡ್ತೇವೆ, ತುಂಬಾ ಫನ್ನಿಯಾಗಿ ಏನಾದರೂ ಮಾಡ್ತೇವೆ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ ಅಂತ ಹೇಳಿ ಸ್ಟೇ ಟ್ಯೂನ್.